ಇದು ಕಟಗೇರಿ ಅಲ್ಲ, ಇದು ಕೈಲಾಸ ಆತ್. ಮತ್ತು ಕಟಗೇರಿ ಏನೂ ಮಾಡಂಗಿಲ್ಲ, ಭಾಳ ಕೆಟ್ಟ. ಮತ್ತು ನಾವು ಮುಚ್ಚಿ ಹೇಳಂಗಿಲ್ಲ, ಕಟಗೇರಿ ಏನೂ ಮಾಡಂಗಿಲ್ಲ, ಭಾಳ ಲಘು ಹಿಡ್ಕೊಳಂಗಿಲ್ಲ ಅದು. ಖರೆ ಒಮ್ಮೆ ತಲೆ ಜಾಡಿಸ್ರಂದ್ರೆ ಅತ್ನಿ ತಾಲೂಕು ಅದನ್ನ ಯಾವ ಮಾಡ್ಲಾರ್ದು ಮಾಡೋದು ಅದು ಕಟಗೇರಿ. ನೀವು ಅದನ್ನ ದಿನ ಒಬ್ಬೊಬ್ಬರ ಪ್ರಸಾದ ಕೊಡಾಕ ಇವ ಒಬ್ಬೊಬ್ಬರ ಪ್ರಸಾದ ಕೊಡತ್ತಾರ. ಮತ್ತು ಅವು ಹೆಚ್ಚಾಗಿ ಮುಂದಿನ ವರ್ಷ ಪಾಳಿಗೆ ಉಳಿಯತ್ತಾವ. ನಮ್ಮ ಯಾಕೆ ಇಲ್ಲೋ ಜಗಳಾಡ್ತಾರ ಅವ್ರು. ಪಟ್ಟಿ ಕೊಡ್ರತೆ ಜಗಳಾಡಂಗಿಲ್ಲ ರೀ, ಪಟ್ಟಿ ಕೊಡ್ರತೆ ಜಗಳಾಡಂಗಿಲ್ಲ, ಪಟ್ಟಿ ಯಾಕೆ ಕೊಟ್ಟಿಲ್ಲ ಜಗಳಾಡಂಗಿಲ್ಲ ರೀ. ನಮ್ಮ ಊಟ ಪಾಳಿ ಯಾಕೆ ಕೊಟ್ಟಿಲ್ಲ ಅಂತ ಪಂಚರ್ ಹಿಡಿತಾರ ಒಮ್ಮೆ. ಅನ್ನದಾನಗಳ ಮುಂದು ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲು ಇನ್ನಿಲ್ಲ, ಅನ್ನವೇ ಜಗದ ಪ್ರಾಣ ಸರ್ವಜ್ಞ. ಒಂದು ಮಾತು ಗೊತ್ತಿರಲಿ, ಮನುಷ್ಯ ಎಲ್ಲದಕ್ಕೂ ಸಾಕು ಅನ್ನಂಗಿಲ್ಲ, ಒಂದಕ್ಕೆ ಸಾಕಂತಾನೆ. ಅದಕ್ಕೆ ನಿಮಗೊಂದು 20 ತೊಲಿ ಬಂಗಾರ ತಂದ್ರ ತಿಳ್ಕೊರಿ, ಯಾವಾಗ್ರ ಸಾಕಂದ್ರೇನು? 20 ತೊಲಿ ಹೇಳತ್ತನ್ನ. ಒಂದು 10 ಲಕ್ಷ ರೂಪಾಯಿ ನಿಮ್ಮ ಹೆಸರ ಮ್ಯಾಗ ಬ್ಯಾಂಕ್ ಇಟ್ರೆ ಸಮಾಧಾನ ಆಗಿರಿ? ಮ್ಯಾಲ್ತಿನ ತೋಟ 8 ಎಕರೆ ಹಚ್ಚಿರ ತಂಗಿ ಅಂತೇಳಿ ಸಮಾಧಾನ ಅದ್ರಿ? ಹತ್ತನ್ಯಾಗ ಒಂದು 4 ಪ್ಲಾಟ್ ತೊಗೊಂಡ್ರು ಸಮಾಧಾನ ಅದ್ರಿ? ಜಿಮ್ಕಣ್ಯಾಗ ಒಂದು 4 ತೊಗೋಬೇಕಂತೇಳಿ ಮತ್ತೆ ಕಿವ್ಯಾಗ ಫೋನ್ ಮಾಡ್ರಿ ನೀವು. ಈ ಜೀವಕ್ಕೆ ಜಗಾನ ತೊಗೊಂಡು ಹೆಸರು ಮ್ಯಾಗ ಹಚ್ಚಿರು ಸಾಕು ಅನ್ನಂಗಿಲ್ಲ. ಆದ್ರೆ 2 ಹೋಳಿಗೆ ನಿಡುದು 3ನೇ ಹೋಳಿಗೆ ನೀಡ್ರ ಅಯ್ಯೋ ಸಾಕು ಹೊಟ್ಟೆ ತುಂಬಿತಪ್ಪ ಅಂತಂತೀವಲ್ಲ. ತೃಪ್ತಿಯಾಗಿ ಸಾಕು ಅನ್ನೋದು ಒಂದಕ್ಕೆ ಅನ್ನಕ್ಕೆ. ಅದಕ್ಕಾಗಿ ಅನ್ನದಾನಗಳ ಮುಂದೆ ಇನ್ನೂ ದಾನಗಳಿಲ್ಲ. ಸಾಕು ಅನ್ನೋದು ಯಾವ್ದಕ್ಕರಿಯವ? ಎದಕ್ಕ ಜರ ಮಾತಾಡ್ಲ ಏನ್ ಮರಾಠ್ಯಾಗ ಹೇಳೇನು ಸಾಂಗು ಮರಾಠಿ? ಸಾಕು ಅನ್ನೋದು ಎದಕ್ಕೆವ? ಎಷ್ಟು ಚಲೋ ಮಾತಾಡ್ತೀರಿ ಯವ, ಮೈಕ್ ಕೊಡ್ಲೇನು ನಿಮ್ಮನ. ಸಾಕು ಅನ್ನೋದು ಅನ್ನಕ್ಕೆ. ಇನ್ನೊಂದು ಮಾತು ಕೇಳ್ಯವ ಸಾದಾ, ಬದುಕುದು ಯಾವ್ದ್ರಿಂದ ಯವ? ಬದುಕುದು ಯಾವ್ದ್ರಿಂದ? ಒಂದು 4 ತೊಲಿ ಬಂಗಾರ ಬಾಯಿ ಹಾಕೊಂಡು ಚೀಪ್ಕೋ ಹೊತ್ಕೊಂಡ್ರಿ ನೋಡು. ಮದ್ದಿಂದಾಗ್ರೆ 4 ತೊಲಿ ಬಂಗಾರ ಇಟ್ಕೊಳದ್ರಿ, ಚಾಕ್ಲೇಟ್ ಸೀಪ್ದಂಗೆ ಸೀಪುದು, ಇದ್ದು ಉಗುಳು ಒಣಗ್ತೈತಿ, ಇದ್ದು ಉಗುಳು ಒಣಗ್ತೈತಿ. ಡೆಬ್ಬೆ ಅಂದ್ ಒಂದು ಹಳ್ಳ ಬೆಲ್ಲ ತೊಗೊಂಡು ನಾಲಿಗೆ ಮ್ಯಾಗ ಇಟ್ಕೋರಿ, ಅಮೃತದಂದ ಹೊಟ್ಯಾಗ ಹೋಗಿ ಹೊಟ್ಟೆ ಸಮಾಧಾನ ಆಗ್ತೈತಿ. ಬದುಕುದ ಅನ್ನ, ಬದುಕುದ ನೀರ, ಶುದ್ಧವಾದಂಥ ಗಾಳಿ. ರಾಜಾದಾಮ ಬಿ ಎರಡು ರೊಟ್ಟಿ ತಿನ್ನಬೇಕು, ಸನ್ಯಾಸಿ ಬಿ ಎಲ್ರಿ ಎರಡು ಭಿಕ್ಷಾ ಬಿಡ ಉಣ್ಬೇಕು. ಒಬ್ಬ ಶೂರ ಮನುಷ್ಯ, ಧೀರ ಮನುಷ್ಯ ಭಿಕ್ಷುಕ್ ಸಹಿತ ಎರಡು ಬಿಕ್ಕಾರಿ ರೊಟ್ಟಿ ಬೇಡ್ಲಾರ, ಭಿಕ್ಷಾ ಬೇಡ್ಲಾರ್ದ ಬದುಕಂಗಿಲ್ಲ. ಅನ್ನ, ಇಂಥ ಅನ್ನದಾನ 5 ದಿನ 7 ದಿನ ನಿರಂತರ ಅನ್ನದಾನ ನಡೆದಲ್ಲ. ಅನ್ನದಾನ ಮಾಡಿದಂಥ ಪುಣ್ಯಾತ್ಮರಿಗೊಮ್ಮೆ ಚಪ್ಪಾಳೆ ಹೊಡೀರಿ.